ಅಕ್ಟೋಬರ್ 3ನೇ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಕಣ್ಣೀರಿನ ಕೊನೆಯ ಪ್ರಾರ್ಥನೆ. ಎಲೀನಾ ಬಾಲ್ಯದಿಂದಲೇ ದೇವರಲ್ಲಿ ಮತ್ತು ಮಾತೆ ಮರಿಯಳಲ್ಲಿ ಅತೀವ ಭಕ್ತಿಯನ್ನ ಇರಿಸಿಕೊಂಡಿದ್ದಳು. ಆಕೆ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ತನ್ನ ಪತಿಯನ್ನ ಕಳೆದುಕೊಂಡಿದ್ದಳು. ಆದರೂ ಆಕೆಗೆ ದೇವರಲ್ಲಿ ಮತ್ತು ಮಾತೆ ಮರಿಯಳಲ್ಲಿ ಅಗಾಧ ವಿಶ್ವಾಸ. ಆಕೆ ತನ್ನ ಒಬ್ಬನೇ ಮಗ ಮ್ಯಾಥ್ಯೂನನ್ನ ಭಕ್ತಿಯಿಂದಲೂ ವಿಶ್ವಾಸದಿಂದಲೂ ಬೆಳೆಸಿದ್ದಳು. ವಿಧವೆಯಾಗಿದ್ದ ಆಕೆಗೆ ಆ ಮಗನೇ ಸರ್ವಸ್ವವಾಗಿದ್ದ. ಹೀಗಿರುವಾಗ ಈ ಮ್ಯಾಥ್ಯೂವನಿಗೆ 19 ವರ್ಷವಾದಾಗ ಅವನು ಅತೀವ ಕಾಯಿಲೆಗೆ ತುತ್ತಾಗುತ್ತಾನೆ. ಹತ್ತು ಹಲವಾರು ವೈದ್ಯರನ್ನ ಭೇಟಿ ಮಾಡಲಾಯಿತು. ವಿವಿಧೆಡೆ ಇರುವಂತಹ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಯಿತು. ಎಲಿನಾ ತನ್ನಲ್ಲಿದ್ದ ಹಣವನ್ನೆಲ್ಲ ಮಗನ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡಿದ್ದಳು. ಸ್ನೇಹಿತರು, ಬಂಧು ಬಳಗದವರು ಕೂಡ ಅವರ ಕೈಲಾದಷ್ಟು ಸಹಾಯ ಹಸ್ತವನ್ನ ನೀಡಿದ್ದರು. ಮಗ ಮ್ಯಾಥ್ಯೂನ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಲೇ ಸಾಗಿತ್ತು. ಯಾವ ರೀತಿಯ ಔಷಧಿಗಳೂ ಕೂಡ ಅವನ ಆರೋಗ್ಯಕ್ಕೆ ಚೇತರಿಕೆಯನ್ನ ನೀಡಲಿಲ್ಲ. ತಿಂಗಳುಗಳು ಕಳೆದಂತೆ ಮಗನ ದೇಹ ಬಡಕಲಾಯಿತು. ಎಲೀನಾಳ ಕಣ್ಣೀರು ಮಾತ್ರ ನಿಂತಿರಲಿಲ್ಲ. ಮಗನ ಹಾಸಿಗೆಯ ಪಕ್ಕ ಕುಳಿತು ಜಪಸರ ಪ್ರಾರ್ಥಿಸುತ್ತಲೇ ಇದ್ದಳು. ಅತೀವ ದುಃಖವಾದಾಗ ದೇವಾಲಯದಲ್ಲಿದ್ದ ಮಾತೆ ಮರಿಯಳ ಸ್ವರೂಪದ ಮುಂದೆ ನಿಂತು ಅವಳು ಅಳುತ್ತಾ ಪವಿತ್ರ ಜಪಸರವನ್ನು ಪ್ರಾರ್ಥಿಸುತ್ತಿದ್ದಳು. ಅಂದು ಒಂದು ದಿವಸ ಮಗನ ಪರಿಸ್ಥಿತಿ ತುಂಬಾ ಗಂಭೀರವಾಗಿತ್ತು. ವೈದ್ಯರೂ ಕೂಡ ಮಗ ಬದುಕುವುದಿಲ್ಲ ಎಂದು ಹೇಳಿಬಿಟ್ಟಿದ್ದರು. ಎಲಿನ ಮಾತೆ ಮರಿಯಳ ಸ್ವರೂಪದ ಮುಂದೆ ಬಂದು ಮಂಡಿಯೂರಿ ಅಂಗಲಾಚಿ ಬೇಡಿಕೊಳ್ಳುತ್ತಾ ಕಣ್ಣೀರು ಸುರಿಸುತ್ತಾಳೆ. ಅವಳು ಹೇಳುತ್ತಾಳೆ, ಅಮ್ಮ, ಇದೇ ನನ್ನ ಕೊನೆಯ ಪ್ರಾರ್ಥನೆ, ಇದೇ ನನ್ನ ಕೊನೆಯ ಪ್ರಾರ್ಥನೆ. ನನ್ನ ಬಳಿ ಏನೂ ಇಲ್ಲ, ನನ್ನಲ್ಲಿ ಶಕ್ತಿ ಇಲ್ಲ, ನನ್ನಲ್ಲಿ ಹಣವಿಲ್ಲ, ನನ್ನ ಭರವಸೆ ಮಂಕಾಗಿದೆ. ಇದು ನನ್ನ ಮಗನನ್ನ ನಿನ್ನ ಪಾದಕ್ಕೆ ಸಮರ್ಪಿಸುವೆ. ನನ್ನ ಹೃದಯ ಒಡೆದು ಚೂರಾಗಿದೆ ತಾಯಿ. ದೇವರ ಚಿತ್ತವಿದ್ದಲ್ಲಿ ನನ್ನ ಮಗನನ್ನ ನಿನ್ನ ಬಳಿಗೆ ಕರೆದುಕೋ. ನಾನು ಇನ್ನು ನನ್ನ ಮಗನನ್ನ ಉಳಿಸಿಕೊಡು ಎಂದು ನಿನ್ನನ್ನು ಕೇಳುವುದಿಲ್ಲ. ನೋಡು, ನನ್ನ ಕಣ್ಣೀರು ಕೂಡ ಬತ್ತುತ್ತಿದೆ. ದೇವರ ಕರುಣೆ ಎಂಬುದು ಉಳಿದಿದ್ದರೆ ಆಗಸದಿಂದ ಅದು ಇದರೆಗೆ ಇಳಿಯಲಿ ಎಂದು ತನ್ನ ಕೊನೆಯ ಪ್ರಾರ್ಥನೆಯನ್ನ ಮಾತೆ ಮರಿಯಳ ಬಳಿ ನಿವೇದಿಸುತ್ತಾಳೆ. ಎಲೀನಾಳ ಈ ಕೊನೆಯ ಪ್ರಾರ್ಥನೆಯಲ್ಲಿ ಯಾವ ರೀತಿಯ ನಯವಾದ ಶಬ್ದಗಳಾಗಲಿ, ವಾಕ್ಚಾತುರ್ಯದ ನುಡಿಗಳಾಗಲಿ ಇರಲಿಲ್ಲ. ಈ ಪ್ರಾರ್ಥನೆ ಹೃದಯದಿಂದ ಹೊಮ್ಮಿದ ಪ್ರಾರ್ಥನೆಯಾಗಿತ್ತು. ಈ ಪ್ರಾರ್ಥನೆ ಸ್ವರ್ಗದ ಬಾಗಿಲನ್ನ ತಟ್ಟುವ ಪ್ರಾರ್ಥನೆಯಾಗಿತ್ತು. ಈ ಕಣ್ಣೀರಿನ ಪ್ರಾರ್ಥನೆ ಒಂದು ಪ್ರೀತಿಯ ಪ್ರಾರ್ಥನೆಯಾಗಿತ್ತು. ಎಲಿನ ತನ್ನನ್ನೇ ಸಂಪೂರ್ಣವಾಗಿ ಮಾತೆಗೆ ಸಮರ್ಪಿಸಿಕೊಂಡಿದ್ದಳು. ಎಲೀನಳ ಪ್ರಾರ್ಥನೆಗೆ ಮಾತೆ ಮರಿಯಳ ಹೃದಯವೂ ಕರಗಿತ್ತು. ಕೀರ್ತನೆಗಳು 34ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ಓದುತ್ತೇವೆ, ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಿಗಳಿಗೆ, ಉದ್ಧಾರಕನಾತನು ಮನಸ್ಸು ಕುಗ್ಗಿದವರಿಗೆ. ಪ್ರಿಯರೇ, ಬನ್ನಿ ಇದೇ ವಿಶ್ವಾಸದಿಂದ ಜಪಸರವನ್ನ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.